ಇಪ್ಪತ್ಮೂರು ಏಪ್ರಿಲ್ ಐದು ಮೂವತ್ತಕ್ಕೆ ಸ್ಥಳ ಸಾವಿತ್ರಿ ಹಾಲ್, ಕುರ್ತಿ, ಪೋಂಡಾ, ಗೋವಾ. ಇಲ್ಲಿ ನಾವು ಅಟ್ಲೀಸ್ಟ್ ನಮ್ಮ ಕನ್ನಡಿಗರು ಒಂದು ಸಾವಿರ ಜನ ಒಟ್ಟಾಗಬೇಕು ಅಂತ ಹೇಳಿ ನಾನು ಎಲ್ಲ ಕನ್ನಡಿಗರ ಹತ್ರ, ನಮ್ಮ ಪೋಂಡದ ಸ್ಪೆಷಲ್ ಆಗಿ ಪೋಂಡ ಪೋಂಡದ ಕನ್ನಡಿಗರ ಹತ್ರ ಮನವಿ ಮಾಡಿಕೊಳ್ತೇನೆ. ಅಷ್ಟು ಜನ ನಾವು ಒಟ್ಟು ಮಾಡಿ ನಮ್ಮ ಕನ್ನಡದ ಶಕ್ತಿ ಏನು ಅಂತ, ನಾವು ಬಿಜೆಪಿ ಜೊತೆಗೆ ಎಷ್ಟು ನಾವು ಇದ್ದೇವೆ ಅದನ್ನು ತೋರಿಸಿಕೊಡ್ಬೇಕು ನಾವು. ಆದ್ರಿಂದ ನಾವು ಅದು ತೋರಿಸಿಕೊಟ್ರೆ ನಮಗೆ ಮುಂದಿನ ದಿನದಲ್ಲಿ ಏನೇ ನಮ್ಮ ಪ್ರಾಬ್ಲಮ್ ಇದ್ರೂ ಅದನ್ನು ಬಿಜೆಪಿ ಪಾರ್ಟಿಯು ಸಾಲ್ವ್ ಸಾಲ್ವ್ ಮಾಡುತ್ತದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡಿಸ್ತೇನೆ. ಹಾ, ಹಾಗೂ ಮತ್ತೊಂದು ನಾನು ಹೇಳೋದೇನೆಂದರೆ, ನಮ್ಮ ಫಸ್ಟ್ ಟೈಮ್ ಸೌತ್ ಗೋವಾದಲ್ಲಿ ಲೇಡೀಸ್ ಕ್ಯಾಂಡಿಡೇಟ್ ಅಂತ ಪಲ್ಲವಿ ಡೆಂಪೋ ಅವರು ನಿಂತಿದ್ದಾರೆ. ಅವರನ್ನು ಸ್ಪೆಷಲ್ ಆಗಿ ನಾನು ನನ್ನ ಕನ್ನಡರ ಹತ್ರ ತುಂಬಾ ತುಂಬಾ ಮನವಿ ಮಾಡಿಕೊಳ್ತೇನೆ. ಹೈಯೆಸ್ಟ್ ವೋಟಿನಿಂದ ಅವರು ವಿನ್ ಆಗಿ ಬರುವ ಹಾಗೆ ಅದಕ್ಕೆ ನಾವು ತುಂಬಾ ಕಾರಣ ಕಾರಣರಾಗಿರ್ಬೇಕಂತೇಳಿ ನಾನು ಕನ್ನಡರ ಹತ್ರ ಪುನಃ ಪುನಃ ನಾನು ಮನವಿ ಮಾಡಿ ಕೇಳ್ಕೊಳ್ತೇನೆ. ಏನು ವೋಟಿಂಗ್ ಪ್ರತಿ ಟೈಮ್ ಆಗ್ತಾ ಇದ್ದಾರೆ, ಅದರಿಂದ ನಮ್ಮ ಕನ್ನಡದರ ಓಟ್ ಏನು ಎಂಬತ್ತು ಎಪ್ಪತ್ತು ಸಾವಿರ ಓಟಲ್ಲಿ ಸೌತ್ ಇದು ಗೋವಾದಲ್ಲಿದೆ, ಅದರಲ್ಲಿ ಎಲ್ಲ ಓಟು ಹಂಡ್ರೆಡ್ ಪರ್ಸೆಂಟ್ ಬೀಳುವುದು ಇಲ್ಲ. ನಾವು ಸುಮ್ಮನೆ ಹೇಳೋದಕ್ಕೆ ಏನು ಮತ್ಲಬಿಲ್ಲ. ಆದ್ರೆ seventy eighty ninety percent vote ಕನ್ನಡದ ಓಟು ಬೀಳಲೇಬೇಕು. ಅದಿ ಬದಿಯವರಿಗೆ ಎಲ್ಲರಿಗೆ ಹೇಳಿ ಕರ್ಕೊಂಡು ಬಂದು ಓಟ್ ಹಾಕಿಸ್ಬೇಕಂತ ಹೇಳಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಪುನಃ ಪುನಃ ನಾನು ನನ್ನ ಕನ್ನಡ ಬಂಧುಗಳ ಹತ್ರ.